ಸ್ನೇಹಿತರೆ, ನಾನೀಗ ಕಲ್ಕತ್ತಾ ಏರ್ಪೋರ್ಟಲ್ಲಿದ್ದೀನಿ. ನಾನು ಇಲ್ಲಿಂದ ಬೆಂಗಳೂರಿಗೆ ಟ್ರಾವೆಲ್ ಮಾಡ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಮಳೆ, ಬೆಳಗ್ಗೆ 7:30ಗೆ ಸಿಕ್ಕಾಪಟ್ಟೆ ಮಳೆ. ಹೋಟೆಲಿಂದ ಏರ್ಪೋರ್ಟಿಗೆ ಬರೋಷ್ಟಕ್ಕೆ ಸಾಕು ಸಾಕಾಗೋಯ್ತು. ಚೆಕ್ ಇನ್ ಗೇಟ್ ಇದೆ ನೋಡಿ, ಅಲ್ಲಿ ಒಳಗಡೆ ಹೋಗಿ ಚೆಕ್ ಇನ್ ಆಗ್ತಾ ಇದ್ದೀನಿ ಇವಾಗ. ಸೊ ಈಗ ಚೆಕ್ ಇನ್ ಆಗಿ ಒಳಗಡೆ ಬಂದೆ. ಸೊ ಏರ್ಪೋರ್ಟ್ ಯಾವ ಥರ ಇದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಏರ್ಪೋರ್ಟ್ ಸಖತ್ತಾಗಿದೆ, ಬ್ಯೂಟಿಫುಲ್ ಆಗಿರ್ತಕ್ಕಂಥ ಏರ್ಪೋರ್ಟು ಕಲ್ಕತ್ತಾದು. ಇದು ಕೂಡ ಬ್ಯೂಟಿಫುಲ್ ಆಗಿದೆ. ಬಟ್ ಒಳಗಡೆ ಹೇಗೆ ಏನು ಅಂತೇಳ್ಬಿಟ್ಟು ಇನ್ನು ಸೆಕ್ಯೂರಿಟಿ ಚೆಕ್ ಆದಮೇಲೆ ಯಾವ ಥರ ಇರುತ್ತೆ ಅಂತೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ. ಸಿಕ್ಕಾಪಟ್ಟೆ ಪೋರ್ಟಲ್ ಇದೆ, ABCDE ಅಂತೇಳ್ಬಿಟ್ಟು. ಎ ಪೋರ್ಟಲಲ್ಲಿ ಏರ್ ಇಂಡಿಯಾ ಎಕ್ಸ್ಪ್ರೆಸ್ಸು ಬ್ಯಾಗೇಜನ್ನೆಲ್ಲ ಹಾಕಬೇಕು, ಚೆಕ್ ಇನ್ ಬ್ಯಾಗೇಜು. ಅಲ್ಲಿಗೆ ಹೋಗ್ತಾ ಇದ್ದೀನಿ. ನಾನು ಹಿಂದ್ಗಡೆ ಚೆಕ್ ಇನ್ ಪೋರ್ಟಲ್ ನೋಡ್ತಾ ಇದ್ದೀರಾ, ಇಲ್ಲಿ ನನ್ನ ಬ್ಯಾಗನ್ನು ಡ್ರಾಪ್ ಮಾಡಬೇಕು ಅಂದರೆ ಬೋರ್ಡಿಂಗ್ ಪಾಸ್ ತಗೊಂಡೆ. ಈಗ ಸೆಕ್ಯೂರಿಟಿ ಚೆಕ್ಗೆ ಹೋಗ್ತಾ ಇದ್ದೀನಿ. ಕಲ್ಕತ್ತಾ ಏರ್ಪೋರ್ಟ್ ಸೆಕ್ಯೂರಿಟಿ ಚೆಕ್ ಆಯಿತು. ಈಗ ಲಾಂಜ್ ಕಡೆ ಹೋಗ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಲಾಂಜ್ ಯಾವ ಥರ ಉಪಯೋಗಿಸ್ಕೋಬೋದು ಅಂತ ನಾನು ಕಳೆದ ಸಿಕ್ಕಾಪಟ್ಟೆ ವ್ಲಾಗ್ಗಳಲ್ಲಿ ಹೇಳಿದ್ದೀನಿ. ಸೊ ಯಾವ ರೀತಿ ನಾವು ಲಾಂಜನ್ನು ಆ್ಯಕ್ಸೆಸ್ ಮಾಡ್ಕೋಬೋದು ಅಂದರೆ ನಮ್ಮ ಡೆಬಿಟ್ ಕಾರ್ಡ್ ಅಥವಾ ಕ್ರೆಡಿಟ್ ಕಾರ್ಡ್ ಇಟ್ಕೊಂಡು, ಸೊ ಅದನ್ನು ನಾವು ತೋರಿಸಿ ಎಲಿಜಿಬಿಲಿಟಿ ಇತ್ತು ಅಂತಂದರೆ, ಸೊ ಅದನ್ನು ಲಾಂಜ್ ಒಳಗಡೆ ನಾವು ಹೋಗಿ ಸೊ ಅಲ್ಲಿ ಏನೇನು ಆ ಸಂದರ್ಭಕ್ಕೆ ಏನು ಸಿಗುತ್ತೋ ಅದನ್ನು ನಾವು ಸೇವನೆ ಮಾಡ್ಬೋದು. ಕಲ್ಕತ್ತಾ ಏರ್ಪೋರ್ಟ್ ಏನಿದೆ, ಇಲ್ಲಿ ಬೋರ್ಡಿಂಗ್ ಗೇಟ್ಗಳೆಲ್ಲ ಕೆಳಗಡೆ ಇದೆ, ಸೊ ಲಾಂಜು ಮೇಲೆ ಇದೆ. ಸೊ ನನ್ನ ಹಿಂದ್ಗಡೆ ನೋಡ್ತಾ ಇದ್ದೀರಾ ಟ್ರಾವೆಲ್ ಕ್ಲಬ್ ಲೌಂಜ್ ಅಂತ ಹೇಳ್ಬಿಟ್ಟು. ಸೊ ಇದ್ರ ಒಳಗಡೆ ಹೋಗೋಣ, ಒಳಗಡೆ ಯಾವ ಥರ ಇದೆ ಆಂಬಿಯನ್ಸು ಮತ್ತು ಏನೇನು ಮೆನುಸ್ ಇದೆ ಅಂತ ನಮಗೆ ಹೇಳ್ತೀನಿ, ತೋರಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ. ನಾನು ಲಾಂಜ್ ಒಳಗಡೆ ಬಂದೆ. ಸೊ ಇಲ್ಲಿ ಮೆನು ಎಲ್ಲ ಇಟ್ಟಿದ್ದಾರೆ. ಇಲ್ಲಿ ನಾನು ಹಿಂದ್ಗಡೆ ನೋಡ್ತಾ ಇದ್ದೀರಲ್ವಾ, ಇಲ್ಲಿ ಮೆನುಗಳೆಲ್ಲ. ಸೊ ಮತ್ತು ಸೀಟಿಂಗ್ ಅರೇಂಜ್ಮೆಂಟ್ಸ್ ಎಲ್ಲ ಯಾವ ಥರ ಇದೆ ಅಂತ ನಿಮಗೆ ತೋರಿಸ್ತಾ ಬರ್ತೀನಿ ನೋಡಿ. ಆರಾಮಾಗಿ ಇಲ್ಲಿ ಕೂತ್ಕೊಂಡು ನಾವು ನಮ್ಮ ಉಪಹಾರಗಳನ್ನು ಸೇವನೆ ಮಾಡ್ಬೋದು. ಇದೆಲ್ಲ ಸೀಟಿಂಗ್ ಅರೇಂಜ್ಮೆಂಟ್ ಮಾಡಿದ್ದಾರೆ, ಆರಾಮ್ಸೆ ರಿಲ್ಯಾಕ್ಸ್ ಮಾಡ್ಬೋದು. ಸೊ ಈ ಥರ ಇರ್ತಕ್ಕಂಥದ್ದು ಇದು ಲಾಂಜ್. ಆದರೆ ತುಂಬ ಏನೋ ಭವ್ಯವಾಗಿಲ್ಲ, ಓಕೆ, ಸಾಧಾರಣವಾಗಿದೆ. ಬೆಂಗಳೂರು ಥರ ತುಂಬ ಕಲರ್ಫುಲ್ಲಾಗಿಲ್ಲ, ಓಕೆ, ಒಂದು ಲೆವೆಲ್ಗೆ ಚೆನ್ನಾಗಿದೆ. ಓಕೆ, ಇಲ್ಲಿ ಲಾಂಜ್ ಮೇಲ್ಗಡೆ ಇದೆ, ಫಸ್ಟ್ ಫ್ಲೋರಲ್ಲಿದೆ. ಕೆಳಗಡೆ ಎಲ್ಲ ನೋಡ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ಈ ಥರ ಎಲ್ಲ ಕೆಳಗಡೆ ಇದೆ. ಸೊ ಇಲ್ಲೆಲ್ಲ ಬೋರ್ಡಿಂಗ್ ಗೇಟ್ಗಳಿದೆ, ಮತ್ತು ಕೆಳಗಡೆ ಚಿಕ್ಕ ಚಿಕ್ಕ ಶಾಪುಗಳೆಲ್ಲ ಇದೆ. ಮೇಲೆ ಲಾಂಜ್ ಇದೆ. ಈ ಕಡೆ ಬಂದೆಲ್ಲ ಬೋರ್ಡಿಂಗ್ ಗೇಟ್ಗಳು. ಕೆಳಗಡೆ ನಾವೀಗ ಕೆಳಗಡೆ ಇಳಿದು ಹೋಗಬೇಕು. ಸೊ ಈಗ ಲಿಫ್ಟಲ್ಲಿ ಇಂದ ಫಸ್ಟ್ ಫ್ಲೋರಿಂದ ಈಗ ಡೌನ್ ಹೋಗ್ತಾ ಇದ್ದೀನಿ. ಲಿಫ್ಟ್ ಕೆಳಗಡೆ ಇಳಿತಾ ಇದೆ. ಈಗ ಗೇಟ್ ಕಡೆ ಈಗ ಹೋಗಬೇಕು. ಹೊರಗಡೆ ಮಳೆ ಬರ್ತಾ ಇದೆ. ಈಗ ನಾವು ಏಪ್ರನ್ ಹತ್ರ ಕರ್ಕೊಂಡೋಗಿ ನಮ್ಮನ್ನು ಏರೋಪ್ಲೇನ್ ಹತ್ತಿಸ್ತಾನೆ. ಏರೋ ಬ್ರಿಡ್ಜ್ ಇಲ್ಲ ಈ ಸಲ, ಬೇಸರ ಆಗ್ತಾ ಇದೆ. ನೋಡಿ, ಬೋರ್ಡಿಂಗ್ ಸ್ಟಾರ್ಟ್ ಆಗ್ತಿದೆ. 102 gate number. ನಾನೀಗ ಇನ್ನೂ ಸ್ಟಿಲ್ 103, 104 ಇದೆ, 105, ಸಾರಿ 105, 104, 103, 102. ಓಕೆ, ಬೋರ್ಡಿಂಗ್ ಸ್ಟಾರ್ಟ್ ಆಗ್ತಾ ಇದೆ ಅನ್ಸುತ್ತೆ. ಅಲ್ಲಿ ಜನಗಳೆಲ್ಲ ಇದ್ದಾರೆ.
ಮಳೆ ಸಿಕ್ಕಾಪಟ್ಟೆ ಮಳೆ ರೀ ಕಲ್ಕತ್ತಾ. ಬೆಳಗಿಂದು ಸಖತ್ತ ಹೊಡಿತಾ ಇದೆ. ಅಬ್ಬಾ ಅಬ್ಬಾ, ಸಖತ್ ಮಳೆ. ನಾನು ಬರುವಾಗ ರೋಡೆಲ್ಲ ಫುಲ್ ತುಂಬ್ಕೊಂಬಿಟ್ಟಿತ್ತು. ಇಲ್ಲಿ ಸರಿಯಾಗಿ ಡ್ರೈನೇಜ್ ಸಿಸ್ಟಮೇ ಸರಿಗಿಲ್ಲ ಅಂತ ಅನಿಸುತ್ತೆ ಮೋಸ್ಟ್ಲಿ. ಸೊ ಹಾಗಾಗಿ ಕಾರೆಲ್ಲ ಫುಲ್ ಫುಟ್ಬೋರ್ಡ್ ತನಕ ಮುಳುಗ್ಬಿಟ್ಟಿತ್ತು. ಸೊ ಬೋರ್ಡಿಂಗ್ ಸ್ಟಾರ್ಟ್ ಆಯಿತು. ಇದನ್ನು ಸ್ಕ್ಯಾನ್ ಮಾಡಿಕೊಡ್ತಾರೆ. ಸೊ ಈಗ ಏಪ್ರನ್ ಹತ್ರ ಹೋಗ್ಬೇಕು, ಬಸ್ಸಲ್ಲಿ ಹೋಗ್ತಾ ಇದ್ದೀನಿ. Thank you. So ಈಗ ಬಸ್ನಲ್ಲಿ ಸಖತ್ ಮಳೆ ರೀ. ಒಳಗಡೆ ಚಳಿ ಆಗ್ತಾ ಇತ್ತು, ಹೊರಗಡೆ ಹ್ಯೂಮಿಡ್ ಜಾಸ್ತಿ, ಸೆಕೆ. ಸೊ ಈಗ ಏಪ್ರನ್ ಹತ್ರ ಹೋಗ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಮಳೆ ಈ ಕಲ್ಕತ್ತಾದಲ್ಲಿ. ನೋಡಿ, ಆಚೆ ಕಡೆ ಎಲ್ಲ ಮಳೆ ಬರ್ತಾ ಇದೆ. ಇದೇನು ಕಾಣ್ತದಲ್ಲ, ಈ ಫ್ಲೈಟಲ್ಲಿ ನಾವು ಹತ್ತಬೇಕು. ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಛತ್ರಿ ಹಿಡ್ಕೊಂಡ್ಬಿಟ್ಟು ಎಲ್ಲ ನಮ್ಮನ್ನು ದಾಟಿಸ್ತಾ ಇದ್ದಾರೆ ಆ ಕಡೆಗೆ. ಸೊ ಮಳೆನಲ್ಲಿ ನಾವು ಈಗ ಬೋರ್ಡಿಂಗ್ ಆಗ್ತಾ ಇದ್ದೀವಿ. ಮಳೆನಲ್ಲಿ ಈ ಥರ ಅಂಬ್ರೆಲಾ ಇದು ನೆನೀತಾಗೆ ಒಂದು ವ್ಯವಸ್ಥೆ ಮಾಡಿದ್ದಾರೆ ಮಳೆನಲ್ಲಿ. ಬಹಳ ಸೊಗಸಾಗಿದೆ ವ್ಯವಸ್ಥೆ. ಸೊ ಹತ್ತುವಾಗ ನೆನೆತೀವಲ್ಲ ಅಂತ ಹೇಳ್ಬಿಟ್ಟು ಇದೊಂದು ವ್ಯವಸ್ಥೆ ಭಾಳ ಚೆನ್ನಾಗಿದೆ. ಸೊ ಹಿಂದೆ ನೋಡ್ತಿದ್ರಲ್ಲ, ಇದು ಫ್ಲೈಟ್. ಈ ಏರ್ ಇಂಡಿಯಾ ಇಲ್ಲಿ ನೋಡ್ತಿದ್ದೀರಲ್ಲ, ಇದರಲ್ಲಿ ನಾನೀಗ ಬೋರ್ಡ್ ಆಗ್ತಾ ಇದ್ದೀನಿ. ಈಗ ಫ್ಲೈಟ್ ಒಳಗಡೆ ಹೋಗ್ತಾ ಇದ್ದೀನಿ. ಸೊ ಈಗ ಸೀಟ್ ಹುಡ್ಕೋ ಕಾರ್ಯಕ್ರಮ. ಸೊ ಏರೋಪ್ಲೇನ್ ಒಳಗಡೆ ಬಂದಾಯಿತು. ಸೊ ಈಗ ಸೀಟ್ ಹುಡ್ಕೋ ಕಾರ್ಯಕ್ರಮ. 7 EF seat number 5, 6, 7. S, 7ನೇ ಸೀಟ್ ನಂಬರ್ ಸಿಕ್ತು ಇಲ್ಲಿ. ಬೋರ್ಡಿಂಗ್ ಕಂಪ್ಲೀಟ್ ಆಯಿತು. ಇನ್ನು ಕೆಲವೇ ಕ್ಷಣದಲ್ಲಿ ಫ್ಲೈಟ್ ಟೇಕ್ ಆಫ್ ಆಗುತ್ತೆ. ಟೇಕ್ ಆಫ್ ಆಗ್ತಿರೋ ಸಂದರ್ಭದಲ್ಲಿ ಯಾವ ರೀತಿ ಕಾಣುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಕಲ್ಕತ್ತಾನ ಬಿಟ್ಟ ಸಂದರ್ಭದಲ್ಲಿ ಸಿಕ್ಕಾಪಟ್ಟೆ ಮಳೆ ಇತ್ತು. ಆದರೆ ಟೇಕ್ ಆಫ್ ಆಯಿತು ಮತ್ತು ಯಾವುದೂ ಟರ್ಬುಲೆನ್ಸ್ ಇರಲಿಲ್ಲ. ಸ್ವಲ್ಪ ವೆದರ್ ಮೋಡ ಕವಿದ ವಾತಾವರಣ ಇದ್ದರೂ ಸಹ ಯಾವುದೂ ಟರ್ಬುಲೆನ್ಸ್ ಇರಲಿಲ್ಲ. ಕೆಲವೇ ಕ್ಷಣಗಳಲ್ಲಿ ಫ್ಲೈಟ್ ಲ್ಯಾಂಡ್ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ಯಾವ ಥರ ಕಾಣುತ್ತೆ ಅಂತ ನಿಮಗೆ ತೋರಿಸ್ತೀನಿ.
ಕಲ್ಕತ್ತಾನ 11:30ಗೆ ಬಿಟ್ಟಿದ್ದ ಫ್ಲೈಟು ಬೆಂಗಳೂರಿಗೆ 1 ಗಂಟೆ 55 ನಿಮಿಷಕ್ಕೆ ಬಂತು. ಅಂದರೆ ಫ್ಲೈಯಿಂಗ್ ಅವರ್ಸು 2 ಗಂಟೆ 25 ನಿಮಿಷ ತಗೋತು. ಈಗ ನಾನೀಗ Bengaluru airport ಒಳಗೆ ಇಳಿತಾ ಇದ್ದೀನಿ ಈಗ.
Exit. Nice landing, nice landing.
Thank you.
Okay. Okay.
Thank you. Okay, bye bye. So ಇವಾಗ ಬೆಂಗಳೂರಿಗೆ ಫ್ಲೈಟಿಂದ ಕೆಳಗಡೆ ಇಳಿದು ಬಂದಾಯಿತು. ಇಲ್ಲಿ ಬಂದ್ಬಿಟ್ಟು ಏರೋ ಬ್ರಿಡ್ಜ್ ಮೇಲಿಂದ ನಾವೀಗ ಟರ್ಮಿನಲ್ಗೆ ಹೋಗ್ತಾ ಇದ್ದೀವಿ. ಏನು ಅಂತಂದರೆ, ಕಲ್ಕತ್ತಾದಲ್ಲಿ ನಮ್ಮನ್ನು ಇದಕ್ಕೆ ಯಾವುದಕ್ಕೆ ಏಪ್ರಾನಿಗೆ ಕರ್ಕೊಂಬಂದು, ಬಸ್ಸಲ್ಲಿ ಕರ್ಕೊಂಬಂದು ಏಪ್ರಾನಲ್ಲಿ ಫ್ಲೈಟ್ ಹತ್ತಿಸ್ದ. ಆದರೆ ಇಲ್ಲಿ ಬೆಂಗಳೂರಲ್ಲಿ ನಮಗೆ ಏರೋ ಬ್ರಿಡ್ಜ್ ಮುಖಾಂತರ ನಾವು ಟರ್ಮಿನಲ್ ಒಳಗಡೆ ಹೋಗ್ಬೇಕು. ಏರೋ ಬ್ರಿಡ್ಜಾ ಇದು ಏರ್ ಇಂಡಿಯಾದಲ್ಲಿ ಬಂದಿರೋದ್ರಿಂದ ಟರ್ಮಿನಲ್ 2ಗೆ ಬಂತು, ಬೆಂಗಳೂರು ಟರ್ಮಿನಲ್ 2ಗೆ. ಸೊ ಟರ್ಮಿನಲ್ 2ನಲ್ಲಿ ಏರ್ ಇಂಡಿಯಾ ಮತ್ತು ಇಂಟರ್ನ್ಯಾಷನಲ್ ಫ್ಲೈಟ್ ಆಪ್ರೇಟ್ ಆಗುತ್ತೆ. ಬೇರೆ ಡೊಮೆಸ್ಟಿಕ್ ಬೇರೆ ಟರ್ಮಿನಲ್ 1ನಲ್ಲಿ ಡೊಮೆಸ್ಟಿಕ್ ಆಪ್ರೇಟ್ ಆಗುತ್ತೆ. ಆದರೆ ಡೊಮೆಸ್ಟಿಕ್ ಫ್ಲೈಟ್ ಆದರೂ ಸಹ ಇಲ್ಲಿ ಟರ್ಮಿನಲ್ 2ಗೆ ಏರ್ ಇಂಡಿಯಾ ಬಂದಿರತಕ್ಕಂಥದ್ದು. ಇದು ಟರ್ಮಿನಲ್ 2 ಈ ಥರ ಇದೆ. ಇದೆಲ್ಲ ಏರೋ ಬ್ರಿಡ್ಜ್ ಇಲ್ಲಿ ಇರ್ತಕ್ಕಂಥದ್ದು ನೋಡ್ಬೋದು. ಸೊ ನಾನೀಗ ಏರೋ ಬ್ರಿಡ್ಜ್ ಮೇಲೆ ಹೋಗ್ತಾ ಇದ್ದೀನಿ. ಇದು ಟರ್ಮಿನಲ್ 2 ನಾವು ಏನು ಲ್ಯಾಂಡ್ ಆಗ್ತಿದ್ವಲ್ಲ, ಒಳಗಡೆ ಎಂಟ್ರ್ ಆಗ್ತಿದ್ದ, ಎಂಟ್ರ್ ಆದಮೇಲೆ ನಾವು ಬ್ಯಾಗೇಜ್ ತೊಗೊಳಕ್ಕೆ ಹೋಗೋ ಸಂದರ್ಭದಲ್ಲಿ ಸಿಕ್ಕಾಪಟ್ಟೆ ದೂರ ಇದೆ, 100ರಿಂದ 300 ಮೀಟ್ರ್ ಉದ್ದ ಇದೆ. ಸೊ ಹಾಗಾಗಿ ಸೀನಿಯರ್ ಸಿಟಿಸನ್ ಆಗಲಿ ಅಶಕ್ತರಾಗಲಿ ಬರಲಿಕ್ಕೆ ಅನಾನುಕೂಲ. ಹಾಗಾಗಿ ಆ ಸಂದರ್ಭದಲ್ಲಿ ನೋಡಿ ಈ ಬಗ್ಗಿ ವ್ಯವಸ್ಥೆ ಮಾಡಿದ್ದಾರೆ. ಹಾಗಾಗಿ ಈ ಬಗ್ಗಿನಲ್ಲಿ ಕೂತ್ಕೊಂಡು ಹೋಗ್ಬೋದು. ಸೊ ಇದೊಂದು ಒಳ್ಳೆ ವ್ಯವಸ್ಥೆ ಇಲ್ಲಿ. ಇಲ್ಲೆಲ್ಲ ಲಾನ್ ಎಲ್ಲ ಮಾಡಿದ್ದಾರೆ. ಟರ್ಮಿನಲ್ 2 ಅರೈವ್ ಆದಮೇಲೆ ಇಲ್ಲಿ ಸಖತ್ತಾಗಿದೆ. ಸೊ ಇದೆಲ್ಲ ಒರಿಜಿನಲ್ಲು. ಈಗೇನು ನೀನು ತೋರಿಸ್ದೆ ಅದೆಲ್ಲ ಗ್ರೀನರಿ ಎಲ್ಲ, ಅದೆಲ್ಲ ಒರಿಜಿನಲ್, ಯಾವುದು ಕೂಡ ಅದು ಆರ್ಟಿಫಿಷಿಯಲ್ ಅಲ್ಲ. ಸೊ ಅದಕ್ಕೆ ನಮ್ಮ ಭಾರತದಲ್ಲಿ ನಂಬರ್ 1 ಏರ್ಪೋರ್ಟ್ ಅಂತಂದರೆ ನಮ್ಮ ಭಾರತ, ಇದು ನಮ್ಮ ಬೆಂಗಳೂರಿನ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟು. ನಾನು 100ರಿಂದ 300 ಮೀಟ್ರು ನಡ್ಕೊಂಬರ್ಬೇಕು ಅಂದೆ, ಇಲ್ಲ ಇಲ್ಲ, ಸುಮಾರು ಅರ್ಧ ಕಿಲೋಮೀಟ್ರ್ ಇದೆ, 1 ಕಿಲೋಮೀಟ್ರ್ ಅಂತ ಹೇಳ್ಬೋದು. ಅಷ್ಟು ದೂರ ನಡ್ಕೊಂಬಂದ್ಬಿಟ್ಟು ಈಗ ಇಲ್ಲಿ ಲಿಫ್ಟ್ ಇದೆ, ಹಿಂದ್ಗಡೆ ಲಿಫ್ಟ್ ಇದೆ. ಇಲ್ಲಿ ಕೆಳಗಡೆ ಸೊ ಎಸ್ಕಲೇಟರ್ ಇದೆ, ಇದರಲ್ಲಿ ಕೂಡ ನಾವು ಕೆಳಗಡೆ ಹೋಗಿ ಬ್ಯಾಗೇಜನ್ನು ತೊಗೋಬೋದು. Okay, thank you.
Okay sir.
ಹೆಸರೇ ನಿಮ್ಮದು?
Sridhar sir.
Sridhar ಅಂತ ಬಗ್ಗಿಯಲ್ಲಿ ಇವ್ರು ಆಪ್ರೇಟ್ ಮಾಡ್ತಾರೆ. ನಮ್ಮ ಇವರು ಕರ್ನಾಟಕದವರೇ. ಇಲ್ಲಿ ವಿಜಯಪುರನ ಯಾವೂರು?
Vijayapura, Ranganathpura.
Ranganathapura ಅಂತ ಹೇಳ್ಬಿಟ್ಟು ಬೆಂಗಳೂರು ಹತ್ರ. ಸೊ ನಮ್ಮ ಕನ್ನಡಿಗರು ಹೆಚ್ಚಾಗಿ ಈಗ ನಮ್ಮ ಏರ್ಪೋರ್ಟಲ್ಲಿ ಕನ್ನಡದ ಕಲರವ ಕೇಳ್ತಾ ಇದೆ, ಭಾಳ ಸಂತೋಷ ನನಗೆ. ಇಂದ ಆಚೆ ಬಂದೆ, ಈಗ ಬೆಲ್ಟ್ ನಂಬರ್ 8ಅಲ್ಲಿ ಬರುತ್ತೆ ಅಂತ ಹೇಳಿದ್ದಾರೆ. ಈಗ ಬೆಲ್ಟ್ ನಂಬರ್ 8 ಕಡೆ ಹೋಗ್ತಾ ಇದ್ದೀನಿ. ನೋಡಿ ಎಷ್ಟು ಸಖತ್ತಾಗಿದೆ ರೀ. ಅಬ್ಬಾ, ಬೆಂಗಳೂರು ಏರ್ಪೋರ್ಟ್ ನಿಜವಾಗ್ಲೂ ಅಲ್ಟಿಮೇಟ್ ರೀ. T2 ಇದೆಯಲ್ಲ, ಸಖತ್ತು ಕ್ಲೆನ್ಲಿನೆಸ್ ಆಗಲಿ ಅಥವಾ ಏನೇ ಆಗಲಿ, ನಾನು ಹೆಮ್ಮೆಯಿಂದ ಹೇಳ್ಕೋಬೋದು, ಬೆಂಗಳೂರು ಏರ್ಪೋರ್ಟು ಇಡೀ ಭಾರತದಲ್ಲೇ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಏರ್ಪೋರ್ಟ್ ಅಂತ ಹೇಳಿದ್ರು ತಪ್ಪಾಗಲಾರ್ದು. ಇದೇನು ಉತ್ಪ್ರೇಕ್ಷೆ ಅಲ್ಲ, ಖಂಡಿತ ಹೌದ್ರಿ, ಸಖತ್ತಾಗಿದೆ. ಸೊ ಈ ಥರ ಏರ್ಪೋರ್ಟ್ ಅದೇ ಹೇಳಿದ್ನಲ್ಲ, ನಾವು ಕರ್ನಾಟಕದವರಾಗಿ ನಾವು ತುಂಬ ಹೆಮ್ಮೆ ಪಡಬೇಕು. ಬಹಳ ಸೊಗಸಾಗಿದೆ ಇದು. 8 ಬೆಲ್ಟ್ ನಂಬರ್ 8. ಸೊ ಇಲ್ಲಿ ನಾನು ಈಗ ಬ್ಯಾಗೇಜ್ ಕ್ಲೈಮ್ ಮಾಡ್ಕೋತಿದ್ದೀನಿ, ಅಂದರೆ ತೊಗೋತಾ ಇದ್ದೀನಿ. ಸೊ ನನ್ನ ಹಿಂದ್ಗಡೆ ಟ್ರಾಲಿಗಳು ನೋಡ್ತಾ ಇದ್ದೀರಲ್ಲ ಉದ್ದಕ್ಕೆ. ಸೊ ಒಂದು ಟ್ರಾಲಿನ ಎಳ್ಕೊಂಡು ನಾನು ಆಮೇಲೆ ಬ್ಯಾಗೇಜನ್ನು ತಗೊಂಡು ಇದ್ರೊಳಗಡೆ ಹಾಕ್ಕೊಂಬಿಟ್ಟು ಸೊ ಆಮೇಲೆ ಮುಂದೆ ಹೋಗ್ಬೋದು. ಅದು ನನ್ನ ಹಿಂದೆ ನೋಡ್ರಿ ಎಷ್ಟು ಸಖತ್ತಾಗಿದೆ. ಸೊ ಆನೆ ಮಾಡಿಟ್ಟಿದ್ದಾರೆ, ಸಖತ್ತಾಗಿದೆ ನೋಡಿ. ಇಲ್ಲೊಂದಿದೆ, ಇಲ್ಲೊಂದು ಮರಿ ಆನೆ ಇದೆ, ಎರಡು ಆನೆ ಇದೆ, ಮತ್ತು ಇಲ್ಲಿ ಇಲ್ಲೊಂದು ಎರಡು ಆನೆ ಇದೆ ನೋಡಿ ಈ ಕಡೆ. ಸೊ ಇಲ್ಲೊಂದು ಎರಡು ಆನೆ, ಈ ಕಡೆ ಎರಡು ಆನೆ, ಸಖತ್ತಾಗಿದೆ ನೋಡೋದಕ್ಕೆ, ಸಖತ್ ಖುಷಿಯಾಗತ್ತೆ. ಟರ್ಮಿನಲ್ 2 ಅದ್ಭುತ ರೀ. ಏನಂದರೂ ಬೆಂಗಳೂರು ಬೆಂಗಳೂರೇ ಬಿಡಿ. ಸೊ ಈ ಕಡೆ ಎರಡು ಆನೆಗಳು, ಮತ್ತು ಇಲ್ಲಿ 4 ಆನೆ, ದೊಡ್ಡ ಆನೆ, ಇದೊಂದು ಮರಿ ಆನೆ, ಇಲ್ಲೊಂದು ಮರಿ ಆನೆ, ಇಲ್ಲೊಂದು ಮರಿ ಆನೆ. ನೋಡಿ ಇದೆಲ್ಲ ಯಾವುದ್ರಲ್ಲಿ ಮಾಡಿರೋದು ಅಂತ ನಿಮಗೆ ಆಶ್ಚರ್ಯ ಆಗ್ಬೋದಲ್ಲ. ಯಾವ್ದ್ರಲ್ಲಿ ಮಾಡಿರೋದು ಗೊತ್ತಾ? ಬಿದಿರು, ಬಿದಿರಿನ ಕಡ್ಡಿನಲ್ಲಿ ಮಾಡಿರ್ತಕ್ಕಂಥದ್ದು ನೋಡ್ರಿ. ಇದು ಹಿಂದ್ಗಡೆ ನೋಡ್ತಿದ್ರಲ್ಲ, ಇಲ್ಲೆಲ್ಲ ಡಿಸ್ಪ್ಲೇಗಳು ಸಖತ್ತಾಗಿದೆ. ಡಿಸ್ಪ್ಲೇಯಲ್ಲಿ ಆನೆ, ನವಿಲು ಮತ್ತು ಯಾವುದು ಜಿರಾಫೆ, ಈ ಥರ ಪ್ರಾಣಿಗಳನ್ನೆಲ್ಲ ಡಿಸ್ಪ್ಲೇ ಮಾಡ್ತಾ ಇದ್ದಾರೆ. ನೋಡೋದಕ್ಕೆ ಸಖತ್ ಖುಷಿ ಆಗತ್ತೆ ರೀ. ಎಂಥದ್ದು ಎಲ್ಲೋ ಯಾವುದೋ ಲೋಕಕ್ಕೆ ಬಂದ ಅನುಭವಗಳು ನನಗೆ ಆಗುತ್ತೆ. ಅದ್ಭುತವಾಗಿದೆ ನೋಡಿ. ಅಲ್ಲೇ ಯಾವುದೇ ಆಗಲಿ ನೋಡಿ, ಅಲ್ಲಿಂದ ತೋರಿಸ್ಕೊಂಡು ಹೋಗ್ತೀನಿ ನಿಮಗೆ. ಏನು ಬೆಲ್ಟ್ಗಳಿದೆಯಲ್ಲ, ಆ ಬೆಲ್ಟ್ಗಳು ನಂಬರ್ 1ನಿಂದ ಹಿಡಿದು ನಂಬರ್ 8 ತನಕ ಪೂರ್ತಿ ಈ ಥರ ಮಾಡಿದ್ದಾರೆ. ಟರ್ಮಿನಲ್ 2 ಇಳಿದಾದ್ಮೇಲೆ ಇಲ್ಲೊಂದು ಅರೈವಲ್ ಲಾಂಜ್ ಇದೆ, 080 ಲಾಂಜ್. ಒಳಗಡೆ ಹೋಗಿ ಆಕ್ಸೆಸ್ ಮಾಡೋಣ, ಒಳಗಡೆ ಹೋಗಿ ನೋಡೋಣ ಯಾವ ಥರ ಇದೆ ಅಂತ ನಿಮ್ಗೆ ತೋರಿಸ್ತೀನಿ. ಡೆಬಿಟ್ ಕಾರ್ಡ್ ಮತ್ತು ಕ್ರೆಡಿಟ್ ಕಾರ್ಡ್ ಉಪಯೋಗಿಸ್ಕೊಂಡು ಲಾಂಜ್ ಆಕ್ಸೆಸ್ ಮಾಡೋದನ್ನು ನಿಮಗೆ ಸುಮಾರು ವ್ಲಾಗಲ್ಲಿ ತೋರಿಸಿದ್ದೆ. ಸೊ ಹಾಗಾಗಿ ನಾನು ಇಲ್ಲಿ ಒಳಗಡೆ ಹೋಗೋಣ ಅಂತ ಬಂದೆ. ಬಂದ ಸಂದರ್ಭದಲ್ಲಿ ಇಲ್ಲಿ ಆದರ್ಶ್ ಅಂತ ಹೇಳ್ಬಿಟ್ಟು, ಆದರ್ಶ್ ಅಂತ ಪರಿಚಯ ಆದರು. ಏನು ಮಜಾ ಅಂತ ನೋಡ್ರಿ, T2ನಲ್ಲಿ ಎಲ್ಲ ಕನ್ನಡಿಗರ ಕಲರವ. ಅವರು ಶೃಂಗೇರಿನವರು, ಬಹಳ ಸಂತೋಷ ಆಯಿತು. ಹಾಯ್ ಆದರ್ಶ್.
ನಮಸ್ಕಾರ ಸರ್.
ನಮಸ್ಕಾರ, ಬಹಳ ಖುಷಿ ಆಯಿತು. ನಾನು ಕಡೂರ್ನವನು, ನಮ್ದು ಒಂದೇ ಡಿಸ್ಟ್ರಿಕ್ಟು, ಚಿಕ್ಕಮಗಳೂರು ಡಿಸ್ಟ್ರಿಕ್ಟು. ಬಹಳ ಸಂತೋಷ ಆಯಿತು ಆದರ್ಶ್. ಓಕೆ, ನೀವೆಲ್ಲ ಆದಷ್ಟು ಕನ್ನಡಿಗರನ್ನು ಸೇರಿಸೋ ಪ್ರಯತ್ನ ಮಾಡಿ. Okay, where are from?
ಮಹಾರಾಷ್ಟ್ರ. ಇವರು ಪಕ್ಕದಲ್ಲಿದ್ದಾರೆ. ಅವ್ರ ಹೆಸರು, ವಾಟ್ಸ್ your name? Sanika ಅಂತ ಹೇಳ್ಬಿಟ್ಟು ಅವರು ಇದ್ರು, ಅವರು ಪರಿಚಯ ಆದರು. ಹಾಯ್. ಓಕೆ, ಸೊ ಪ್ಲೀಸ್ ಹೋಗ್ಬೋದಲ್ಲ?
Sure, please, sir.
So ಒಳಗಡೆ ಹೋಗ್ಬೋದು ಈಗ.
ಇದು ಆ್ಯಕ್ಚುಲಿ CIP lounge, ಅಂದರೆ ನಾರ್ಮಲ್ ಲಾಂಜ್.
ಓಕೆ, ಹಾಂ,
ನೀವು ನೋಡೋದಾದ್ರೆ VIP lounge ಅಂತ ಬೇರೆ ಇದೆ ನಮ್ಮಲ್ಲಿ.
ಓಕೆ, ಇದು VIP ಲಾಂಜ ಇದು.
ಹಾಂ,
ಓಕೆ, ನೋಡಿ VIP lounge ಇದು. Okay
special dedicated area.
Okay, ನೋಡಿ ಇದೆಲ್ಲ VIP lounge ಇದು.
I see.
ಸೊ ನಾವೆಲ್ಲ ಕೂತ್ಕೊಂಡು ಆರಾಮಾಗಿ ರಿಲ್ಯಾಕ್ಸ್ ಪಡ್ಬೋದು, ಬಹಳ ಸೊಗಸಾಗಿದೆ. ಸೊ ನಮ್ಮ ಆದರ್ಶ ನಮಗೆಲ್ಲ ತೋರಿಸ್ತಾ ಇದ್ದಾರೆ. ನೋಡಿ ಎಷ್ಟು ಸಖತ್ತಾಗಿದೆ ನೋಡಿ, ಯಾವುದೋ ನಮ್ಮ ಬೆಂಗಳೂರು ಅಂತ ನಮ್ಗೆ ಅನ್ಸುತ್ತೆ, ಅಷ್ಟು ಸಖತ್ತಾಗಿರ್ತಕ್ಕಂಥ ಲಾಂಜನ್ನ T2ನಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಬಹಳ ಸಂತೋಷದಾಯಕ ಸಂಗತಿ. Okay, ಸ್ವಲ್ಪ okay, very good, very good.
Something like that. Not even celebrities, even you can be a celebrity sometimes.
ಹಾಂ,
So you can find a place for yourself.
ನೋಡಿ ಈ ಥರ ಸೀಟಿಂಗ್ ಅರೇಂಜ್ಮೆಂಟ್ ಮಾಡಿದ್ದಾರೆ. ಎಲ್ಲಿ ಬೇಕಾದರೂ ಕೂತ್ಕೊಂಡು ನಾವು ನಮ್ಮ ಆಹಾರವನ್ನು ಸೇವನೆ ಮಾಡ್ಬೋದು. ಬಹಳ ಸೊಗಸಾಗಿದೆ. ಇವತ್ತು ಕ್ರೌಡೇ ಇಲ್ಲ ಹೇಳಬೇಕು ಅಂತಂದರೆ. ಸೊ ಇದು ಲಿಕ್ಕರ್ ಸೆಕ್ಷನ್ ಇಲ್ಲಿ ನಾವು ನೋಡ್ತಾ ಇದ್ದೀರಲ್ಲ, ಇದು ಲಿಕ್ಕರ್ ಸೆಕ್ಷನ್. ನಾವು ಹಣ ಕೊಟ್ಟು ತಗೋಬೇಕಾಗತ್ತೆ. ತುಂಬ thanks Adarsh, ನೀವು ಒಂದು ಲಾಂಜ್ ಟೂರ್ ಮಾಡಿಸಿದ್ರಿ. ನನ್ನ ವ್ಯೂವರ್ಸಿಗೆಲ್ಲ ಆ್ಯಕ್ಚುಲಾಗಿ ಈ ಥರ T2ನಲ್ಲಿ ಇಂಥ ಸೊಗಸಾಗಿರ್ತಕ್ಕಂಥ ಲಾಂಜ್ ಇದೆಯಾ ಅಂತಂದೇ ತುಂಬ ಆಶ್ಚರ್ಯ ಆಗ್ತದೆ. ನನಗೂ ಆಶ್ಚರ್ಯ ಆಯಿತು. ಹಾಗಾಗಿ ನಿಮಗೆಲ್ಲ ತೋರಿಸೋಣ ಅಂತ ಹೇಳ್ಬಿಟ್ಟು, ಯಾಕೆಂದರೆ ನೀವೆಲ್ಲ T1 ಒಂದನ್ನು ಸಿಕ್ಕಾಪಟ್ಟೆ ನೋಡ್ಬಿಟ್ಟಿದ್ದೀರ ನನ್ನ ಬ್ಲಾಗಲ್ಲಿ, ಬಟ್ T2ನಲ್ಲಿ ನೋಡಿರಲಿಲ್ಲ. ಡಿಪಾರ್ಚರ್ ಲಾಂಜ್ ತೋರಿಸಿದೆ, ಆದರೆ ಅರೈವಲ್ ಲಾಂಜ್ ತೋರಿಸಿಲ್ಲ. ಫಸ್ಟ್ ಟೈಮ್ ನಿಮಗೆ ತೋರಿಸ್ತಾ ಇದ್ದೀನಿ.
ಸರ್, ಇದು ಇಂಡಿಯಾಲಿ ಓನ್ಲಿ 3 ಲಾಂಜಸ್ ಇರೋದು ಸರ್, ಅರೈವಲ್ ಲಾಂಜಸಲ್ಲಿ.
ಹಾಂ ಹಾಂ,
ಸೊ ಅದು ಒಂದು ಡೆಲ್ಲಿಲಿದೆ, ಒಂದು ಮುಂಬೈಲಿದೆ, ಒಂದು ಬ್ಯಾಂಗ್ಳೂರ್. ಸೊ ಅದೇ ಸ್ಪೆಷಾಲಿಟಿ.
ಹೌದಾ?
ಬ್ಯಾಂಗ್ಳೂರಲ್ಲಿ ಇರೋದು ನ್ಯೂಯೆಸ್ಟ್ ಒನ್.
ಓಕೆ, ಸೊ ನೋಡಿ, ಇಡೀ ಭಾರತ ದೇಶದಲ್ಲಿ ಒಂದು ಬೆಂಗಳೂರು, ಒಂದು ಮುಂಬೈ, ಒಂದು ಡೆಲ್ಲಿನಲ್ಲಿರ್ತಕ್ಕಂಥದ್ದು. ಅದು ಮೂರಲ್ಲೂ ಬೆಸ್ಟ್, the best ಅಂತಂದರೆ ಬೆಂಗಳೂರಲ್ಲಿರ್ತಕ್ಕಂಥದ್ದು. ನನ್ನ ಹಿಂದ್ಗಡೆ ನೀವು ಬಫೆ ಸಿಸ್ಟಮ್ ನೋಡ್ತಾ ಇದ್ದೀರಾ. ಸೊ ಇಲ್ಲಿ ಏನೇನಿದೆ ಅಂತ ನೋಡೋಣ. ಸೊ ಇಲ್ಲಿಂದ ನಾನು ನಿಮ್ಗೆ ತೋರಿಸ್ತಾ ಇದ್ದೆ, ಕಾಫಿ ಇದೆ, ಮತ್ತು ಬೇರೆ ಯಾವ ಥರ ಐಟಮ್ಸ್ ಇದೆ, ಕೇಕ್ ಇದೆ, ಫ್ರೂಟ್ಸ್ ಇದೆ, ಎಲ್ಲನೂ ಥರನೂ ಐಟಮ್ಸ್ ಇದೆ. ನನಗೆ ಎಕ್ಸ್ಪ್ಲೈನ್ ಮಾಡೋಕ್ಕಾಗ್ತಿಲ್ಲ. ಸೊ ಎಲ್ಲನೂ ನೋಡ್ಕೊಂಬಿಡಿ ಒಂದ್ಸಲ. ಆಮೇಲೆ ಇಷ್ಟಲ್ಲದೆ ಲೈವ್ ಕಿಚನ್ ಬೇರೆ ಇದೆ. ನಾವು ಏನು ಬೇಕಾದ್ರೂ ಆರ್ಡ್ರ್ ಮಾಡ್ಕೋಬೋದು. ಆರ್ಡ್ರ್ ಮಾಡ್ಕೊಂಬಿಟ್ಟು ನಾವು ತಿನ್ಬೋದು. ಪಕ್ಕದಲ್ಲಿ ಹೇಮಂತ್ ಅಂತಿದ್ದಾರೆ, ಇವರು ಶೆಫ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. He's from Sagar. ಇವರು ಸಾಗರದವರು, ಸಿರ್ಸಿನ?
Sirsi sir, Sirsi Sirsi Sirsi
okay, ಹಾಂ, ಇವರು ಸಿರ್ಸಿ ಸಿದ್ದಾಪುರದವರು. ಎಷ್ಟು ಬಹಳ ಖುಷಿಯಾಗುತ್ತೆ ಅಂದರೆ ನೋಡ್ರಿ, ಎಷ್ಟು ಕನ್ನಡಿಗರು ನಮ್ಮಲ್ಲಿ ಇಲ್ಲಿ ಸೇರ್ಕೊಂಡ್ಬಿಟ್ಟಿದ್ದಾರೆ ಅಂದರೆ ನಮಗೊಂಥರ ಖುಷಿ ಆಗುತ್ತೆ. ಏನೋ ಒಂದು ನಾವು ಎಲ್ಲೋ ಹೊರಗಡೆ ಬಂದಿಲ್ಲ, ನಾವು ಕರ್ನಾಟಕದಲ್ಲಿ ಎಸ್ಪೆಷಲಿ ನಾವು ನಮ್ಮ ಮನೇಲೇ ಇದ್ದೀವಿ, ನಮ್ಮ ಊರಲ್ಲೇ ಇದ್ದೀವಿ ಅಂತಕ್ಕಂಥದ್ದು ಫೀಲ್ ಆಗ್ತಾ ಇದೆ. ಭಾಳ ಸಂತೋಷ ಆಗ್ತಾ ಇದೆ. Thanks Hemant, ಭಾಳ ಸಂತೋಷ ಆಯಿತು ಒಂದು ಪರಿಚಯ ಆಗಿದ್ದು.
Thank you sir, thank you sir, thank you sir.
ಓಕೆ, ಫುಡ್ಡು ಚೆನ್ನಾಗಿದೆ, it's good.
Sir, ಹೇಗಿತ್ತು ಸರ್ ಫುಡ್?
ನಾನು ಇನ್ನೊಂದ್ಸಲ ಟೇಸ್ಟ್ ಮಾಡ್ತೀನಿ. ಏನು ಟೇಸ್ಟ್ ಮಾಡಿದೆ ಆ ಫುಡ್ಡೆಲ್ಲ ಚೆನ್ನಾಗಿದೆ. ನೆಕ್ಸ್ಟ್ ಏನು ಫುಡ್ ತಗೋತೀನಿ ಅಂದರೆ ಅದನ್ನು ಟೇಸ್ಟ್ ಮಾಡಿಬಿಟ್ಟು ನಿಮ್ಗೆ ಹೇಳ್ತೀನಿ. 080 ಅರೈವಲ್ ಲಾಂಜಲ್ಲಿ ಸೊ ಊಟ ಮಾಡಿಕೊಂಡು ನಾನೀಗ ಆಚೆ ಕಡೆ ಹೋಗ್ತಾ ಇದ್ದೀನಿ. ನಾವು T2ನಲ್ಲಿ ನಾವು ಇಳಿದ ಮೇಲೆ ಆಚೆ ಕಡೆ ಬಂದಮೇಲೆ ಊಬರು ಓಲಾ ಯಾವುದೇ ಆಗಲಿ ಅದನ್ನು ಕ್ಯಾಚ್ ಮಾಡಬೇಕು ಅಂದರೆ, ಅದು ಟ್ಯಾಕ್ಸಿಗೆ ಹೋಗಬೇಕು ಅಂದರೆ ಸ್ಟ್ಯಾಂಡ್ ತನಕ ಸೊ ಒಂದು ಬಗ್ಗಿ ವ್ಯವಸ್ಥೆ ಮಾಡಿದ್ದಾರೆ. ಸೊ ನನ್ನ ಪಕ್ಕದಲ್ಲಿ ಗುಲ್ಬರ್ಗದವ್ರು ಯಾರೋ ಪರಿಚಯ ಆದರು. ಹೆಸರೇ ನಿಮ್ಮದು? ನಾಗನಗೌಡ ಅಂತ ಹೇಳ್ಬಿಟ್ಟು. ನೋಡಿ, ಎಲ್ಲ ಕನ್ನಡಿಗರೇ ತುಂಬ್ಕೊಂಡ್ಬಿಟ್ಟಿದ್ದಾರೆ ಏರ್ಪೋರ್ಟಲ್ಲಿ. ಭಾಳ ಖುಷಿಯಾಗುತ್ತೆ. T2ನಲ್ಲಿ ನಾನು ಇರ್ತಕ್ಕಂಥದ್ದು. ಅಂದರೆ ನಾನು ಇಲ್ಲಿಂದ T2ನಲ್ಲಿ ನಾನು ಅರೈವಲ್ ಆಗಿ ಈಗ ನಾನು ಸೊ ನಾನು ಓಲಾ ಪಾಯಿಂಟ್ ಹತ್ರ ಹೋಗ್ತಾ ಇದ್ದೀನಿ. ಸೊ ಇಲ್ಲಿಗೆ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.